ಕೊಟ್ಟ ಕಳಿಸಿನಿ ಲವ್ ಲೆಟರ, ಅದರಾಗ ಬರದಿಲ್ಲ ನಿನ್ನ ಹೆಸರ. ಕೊಟ್ಟ ಕಳಿಸಿನಿ, ಕೊಟ್ಟ ಕಳಿಸಿನಿ ಲವ್ ಲೆಟರ, ಅದರಾಗ ಬರದಿಲ್ಲ ನಿನ್ನ ಹೆಸರ. ಕೊಟ್ಟ ಕಳಿಸಿನಿ ಲವ್ ಲೆಟರ, ಅದರಾಗ ಬರದಿಲ್ಲ ನಿನ್ನ ಹೆಸರ. ಬರಲಿಲ್ಲ ಉತ್ತರ ಬರಲಿಲ್ಲ, ಬರಲಿಲ್ಲ ಉತ್ತರ ಬರಲಿಲ್ಲ. ಕೊಟ್ಟ ಕಳಿಸಿನಿ ಲವ್ ಲೆಟರ, ಅದರಾಗ ಬರದಿಲ್ಲ ನಿನ್ನ ಹೆಸರ. ಕೊಟ್ಟ ಕಳಿಸಿನಿ ಲವ್ ಲೆಟರ, ಅದರಾಗ ಬರದಿಲ್ಲ ನಿನ್ನ ಹೆಸರ. ಬರಲಿಲ್ಲ ಉತ್ತರ ಬರಲಿಲ್ಲ, ಬರಲಿಲ್ಲ ಉತ್ತರ ಬರಲಿಲ್ಲ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನಲ್ಲಿ ಕಂಟ್ರಿ ಸರಾಯಿ ಕುಡಿದು 80 ವರ್ಷದ ಮುದುಕಿ 8 ವರ್ಷದ ಹುಡುಗನ ಮೇಲೆ ಬಲಾತ್ಕಾರ. ಯಪ್ಪ ಎಂತ ಕಾಲ ಬಂತ್ ನೋಡ್ರಿ, ಯಪ್ಪ ಎಂತ ಕಾಲ ಬಂತ. 8 ವರ್ಷದ ಹುಡುಗನ ಮೇಲೆ 80 ವರ್ಷದ ಮುದುಕಿಯ ಬಲಾತ್ಕಾರ. ಎಂತ ಎಂತ ಕಾಲ ಬಂತ್ ನೋಡ್ರಿ, ಎಂತ ಕಾಲ ಬಂತ. ಇರುವೆ ಮತ್ತು ಲಾರಿಗೆ ಡಿಕ್ಕಿ ಹೊಡೆದು 30 ಜನರ ಸಾವು. ಅಯ್ಯೋ ಕಾಲಂತಿ ಪೂರ ಅದಿಗೆಟ್ ಹೋಗೈತ್ರಿ. ಕೈ ಕೈ ಹಿಡ್ಕೊಂಡ ತಿರುಗಾಡಿ ಏನ ಚಂದ ಇತ್ತಾಗ ನಮ್ಮ ಜೋಡಿ, ನೆನಪಾಗತೈತಿ ಬಾಳ ಹಾದರ ಜಮಖಂಡಿ. ನೆನಪ ಮರಿಲಾಕ ಮಾರಿನ ಇಬ್ರು ತಿರುಗಿದ ಗಾಡಿನ, ಹುಲಿ ಮೊನ್ನಿ ಗೆಳತಿ ನಿನ್ನ ದೂರಿಂದ ನೋಡಿನ. ತಲಿ ಕೆಟ್ಟ ಹಾತ ಹಾಪ ಹಾಕಿ ನಿನ್ನ ಇಂಟಿ ಮಾಪ, ಹೆಂಗೈತ ನಿನ್ನ ರೂಪ ಹಚ್ಚಿದಂಗ ಮನಿಯ ದೀಪ. ನಿನ್ನ ನೋಡಿದಂಗ ಹತ್ತಿಲ್ಲ ಸರಿಯಾಗಿ ಗೆಳತಿ ಮನಿಗೆ, ನಾವು ಪ್ರೀತಿ ಬಾಳ ಮಾಡಿ ದಿವಸ ಆತ ಮರಿದಾಗ ಒತ್ತ ಮನಸ್ಸಿಗೆ. ಇಷ್ಟ ಏ ನಮ್ಮ ಜೀವನ ದಿವಸ ಅಳತೈತ ಈ ಮನ, ಗೆಳತಿ ಗೆಳತಿ ಸಾಯತನ.
ಜಗ್ಗಿ ಬಡಿ ಜಗತ್ತ ಗುರು. ಒಟ್ಟ ಮಾಸ್ತ ಒಟ್ಟು ಹೊಟ್ಟೆಗ ಬೆಂಕಿ ಹಾಕೊಂಡ್ ಟಬ್ ಬನ್ಲಿ ನಾವು ಹೊಟ್ಟೆ.
ಎಬಿಸೇಶ್ವರ ಭಗತ್ ಗುರು.
ಏಯ್ ಸುಮ್ಕೊಂಡ್ರ ನಂದೈತಿ, ಯಾಕೆ ಹರಕೋತಿ ಗಂಟಲ್ಲ ನರ.
ನೀನ ಹರ್ಕೋ ಹಂಗಾರ.
ಮಾಸ್ತರ್ ಒಮ್ಮೆ ಹೀಟಿಗೆ ತರ್ತಾನ, ಹಂಗ ಮಣಗಿಸಿ ಬಿಡ್ತಾನ.
ಎಬ್ಸೋ ಮರ ಎಬ್ಸ.
ವ್ಯವಸ್ಥೆನಿ ಕೇಳ, ವ್ಯವಸ್ಥೆಲೇನು ಹ್ಞೂ ಅರ ನೋ ಕೊಡ್ಸಲೆ.
ಎಬ್ಸೋ, ಎಬ್ಸ ಎಬ್ಸಾಕ ಬಂದಿ.
ಕೇಳಲ್ಲ ವ್ಯವಸ್ಥೆನ. ಮಾಮ ಹಬ್ಬದ ನಿವ ಮಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಮಾಮ ನಾ ದೂರಾಗೇನ. ಹಬ್ಬಕ್ಕಂತ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯೋ ನಾ ದೂರಾಗೇನ. ಬರಿದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರ್ಸೇನ, ಬರಿದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರ್ಸೇನ. ಪ್ರೀತಿ ಮಾಡಿ ಮರತೋಗಿ ಕಣ್ಣೀರ ತರ್ಸೇನ, ನಿನ್ನ ಚಿಂತೆ ಅನ್ನದಂಗ ಉಂಡಿಲ್ಲ ನಾನ.
ಅವ ಲವ್ ಫೀಲಿಂಗ್ ಅಡ್ಯಾನ, ನಾನು ಎಬ್ಸು ಆಡ್ತೇನೆ.
ಏನ?
ಸೀರೋಳ ಹುಡುಗಿ ಸಂಧ್ಯಾಗ ಸೀರಿ ಎಬ್ಸ್ಯಾಳ, ಹಂಪಿ ಒಳಿ ಹುಡುಗರ ನೋಡಿ ಸಿಕ್ಕಂಗ ಕುಣಿತಾಳ.
ನನಗ್ ಸೀರೆನ ಉಡಾಕ ಬರಲ್ಲ.
ಸೀರೋಳ ಹುಡುಗಿ ಸಿಕ್ಕಂಗ ಸೀರಿ ಎಬ್ಸ್ಯಾಳ, ಡೋಳಿ ಹುಡುಗರ ನೋಡಿ ಸಿಕ್ಕಂಗ ಕುಣಿತಾಳ. ನಮ್ಮ ಊರಿಗೆ ನಾಟಕ ಮಾಡಕ ಬಂದಾಳ,
ಹೌದಾ?
ನಮ್ಮ ಊರಿಗೆ ನಾಟಕ ಮಾಡಕ ಬಂದಾಳ. ಎಬಿಸಿ ಎಬಿಸಿ ಸ್ಟೇಜ ಮ್ಯಾಲ ಕುಣಿತಾಳ. ಸೀರೋಳ
ಆಗ ಇದು ಹಳೇದಾಗೈತಿ, ಹೊಸ ಹೊಸ ನಾ ಎಬಸ್ತೇನೆ ಕೇಳಿಲ್ಲ.
ಹಳೇದಿಲ್ಲದ.
ಹಾಕೊಂಡ ಲಂಗಾದವನಿ ಅದು ಹೊಂಟರ ನಿಮ್ಮ ಬೋನಿ, ಸಿಟಿ ಹೊಡೆದ ಕರಿಯತಿ ಗೆಡ್ಡ ಗಿಣಿ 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 ಗಿಣಿ. ಹಾಕೊಂಡ ಲಂಗಾದವನಿ ಅದು ಹೊಂಟರ ನಿಮ್ಮ ಓಣಿ, ಸಿಟಿ ಹೊಡೆದ ಕರಿಯತಿ ಗಿಡ್ಡ ಗಿಣಿ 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 ಗಿಣಿ. ಏ ಹುಡುಗ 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 ನೀ ಅದಿ ಅದಿ ಪುಲ್ಲ ತಿಂಡಿ ಗಡಿ ತಿಂಡಿ ಗಡಿ. ಅರೆ ಬಿಟ್ಟಿ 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 ನೀ ಮಸ್ತದಡಿ, ಬರುವಂಗ ನಿನ್ನ ಜೋಡಿ ನಿನ್ನ ಜೋಡಿ. ಸೊ ನೈಸ ಕೊಡು ಕಿಸ್ಸ, ನೀ ಮಾಡ್ಕೋ ಬ್ಯಾಡ ಮಿಸ್ಸ, ಈ ಪೀಸ ನಿನಗ ಪಿಕ್ಸ ಮಾಡಿ ಹೇಳತೇನ ಪ್ರಾಮಿಸ ಮಾವ. ಬೆಳ್ಳಿ ಎಣ್ಣಿ ಮೇಲೆ ಎಣ್ಣಿ ಚುಮ್ಮಣದ ಎಣ್ಣಿ ನಿನ್ನ ತಲ್ಯಾಗ ನಮ್ಮ ಮಾಮಗಳದು ಕೊಬ್ಬರಿ ಎಣ್ಣೆ ಬಿಳಿ ಮಾಮ.
ಇಂಥವಿಲ್ಲ ನಿಂತಿಲ್ಲಾಗ.
ಆಗ ಕೊಬ್ಬರಿ ಎಣ್ಣೆ ಅದು ಚುಮ್ಮಣಿ ಎಣ್ಣೆ ವಾಸ ಬರುತ್ತ.
4 4 8.
ಹರ್ಕ ಮಾಮ ಅಂದ ಕೂದಲ.
ಹರ್ಕೊಂಡನು ಕೂಲ
ಏನು ಗೊತ್ತೈತಿ ನಮಗ, ಯಾರು ಹುರುಪಿಲ್ಲ ನಿಮ್ಮ ಹೋರಿಗಳು.
ಈ ಗುರು ಪಕ್ಕರ ಕೋ
ಇಲ್ಲಿ ನಾ ಹೇಳ್ತೀನಿ ಕೇಳ, ಇಲ್ಲಿ ನಾ ಹೇಳಕ್ಕ ನಿಮ್ಮ ಊರನ್ ಹುಡುಗರು ಶೀಳ ಹೆಂಗ್ ಹಾಕ್ತಾರ ಕೇಳ.
ಏ ನೀ ಬೇಡ.
ಬಯ್ಯಾಣ ಹೆಂಡತಿಗಂತಾರ ಬಾಬಿ, ಬಯ್ಯಾಣ ಹೆಂಡತಿಗಂತಾರ ಬಾಬಿ, ಮಾಮನ ಮೇಯಾಗೈತಿ ಬಾಳ ಚರ್ಬಿ, ಮಾಮನ ಮೇಯಾಗೈತಿ ಬಾಳ ಚರ್ಬಿ, ನಾವು ಸೋತ್ರು ಗೆದ್ರು ಓನ್ಲಿ RCB. Sound ಹೆಂಗೈತಿ ಅದ್ರಲ್ಲ RCB fans ಇಲ್ಲ?
ಕೋನ್ಯಾಗ ಮಂಚ, ಮಂಚದ ಮೇಲೆ ಗಾದಿ, ಗಾದಿ ಮೇಲೆ ನೀ ಪೋರಿ, ಯಾರ್ತತಿ ನನ್ನ ಹೋರಿ, ಯಾರ್ತತಿ ನನ್ನ ಹೋರಿ.
ಅದ ಅದ ಅದ
ಕೋನ್ಯಾಗ ಮಂಚ, ಮಂಚದ ಮೇಲೆ ಗಾದಿ, ಗಾದಿ ಮೇಲೆ ನೀ ಪೋರಿ, ಯಾರ್ತತಿ ನನ್ನ ಹೋರಿ, ಯಾರ್ತತಿ ನನ್ನ ಹೋರಿ.
ಕನಸಲ್ಲು ನೀನೆ ಮನಸಲ್ಲು ನೀನೆ ಎಲ್ಲೆಲ್ಲ ತುಂಬಿರುವೆ, ನನ್ನನ್ನೇ ಕಾಡಿರುವೆ, ನನ್ನನ್ನೇ ಕಾಡಿರುವೆ. ಹೇ ಕನಸಲ್ಲು ನೀನೆ ಮನಸಲ್ಲು ನೀನೆ ಎಲ್ಲೆಲ್ಲ ತುಂಬಿರುವೆ, ನನ್ನನ್ನೇ ಕಾಡಿರುವೆ, ನನ್ನನ್ನೇ ಕಾಡಿರುವೆ.
ಒಂದಕ್ಕೆ ನೀ ಬಡಿಬಾರ್ದ, ಸ್ವಲ್ಪ ಇನ್ನೊಂದಕ್ಕೆ ನೀ ಬಡಿದ ಅದು
ಹಾ ಬೇಡ,
ಹುಟ್ಟಿದಿ ಸಾರಿ ನನ್ನ ನಾರಿ,
ನಾ ಸೀರಿಯಲ್ ಊಟ
ಹುಟ್ಟಿದಿ ಸಾಡಿ ನನ್ನ ನಾರಿ, ಹೇಳಬೇಕ ಸ್ವಾರಿ, ಓ ಬಿಡ್ತೇನೆ ಹಂಪಿ ಒಳಿ ಹೋರಿ. ಹುಟ್ಟಿದಿ ಸೀರಿ ನನ್ನ ನಾರಿ, ಹೇಳಬೇಕ ಸ್ವಾರಿ, ಓ ಬಿಡ್ತೇನೆ ಹಂಪಿ ಹೊಳಿ ಹೋರಿ. ಹೋಗಿ ಹೋಗಿ ಹೋಗಿ
ಮಾಮ ಮಾಮ ನಿಂದು ಹೋರಿ ಐತೆನ?
ಹೋರಿ. ಈಗ ನೀ ಅಲ್ಲಿ ಬಂದು ನೋಡ, ಯಾದ್ ನಿಂತು ಬಿಡತದ ಹೋರಿ, ಒಟ್ಟ ಮಾಡ್ಕೊಳ್ಳವಲ್ದ.
ಒಂದ್ಸಲ ತೋರ್ಸ್ಯಾರ ತೋರ್ಸಲ್ ನೋಡ್ತೀನಿ.
ಬೇಡ ಮತ್ತೆ ಇಲ್ಲೆಲ್ಲ ಅದರ ತೋರ್ಸೋದ್ ಬೇಡ, ಈಗ ತೋರ್ಸಾಕತ್ತಾನ ಇಷ್ಟ ಸಾಕ.
ಹಂಗಾರ ಎಲ್ಲಿ ಬಿಡು ನಿಂದು, ನಂಗೆ ಗೊತ್ತಾತು.
ನಿಮ್ಗೆ ಯಾರು ಲವರ್ ಇಲ್ವಾ?
ಹಾಗೆ ಇಲ್ಲಪ್ಪ, ನಾ ಸಿಂಗಲ್ ಅದೀನಿ.
ತೋರ್ಸಲ್ಲ, ತೋರ್ಸ್ಲಿ.
ತೋರ್ಸ್
ಅಲ್ಲೇ ನೋಡ್ತೀಯ, ಅಲ್ಲಿ ಅಲ್ಲಿ ತೋರ್ಸೋದು, ಇಲ್ಲಿ ನೋಡಿಲ್ಲ ಹುರುಪ್ ಐತೆ.
ದೋಸ್ತ. ನಿನಗಿತ್ತಲು ಮೂರು ಬಿಟ್ಟು ನಿಂತು ಬಿಟ್ಟಿನ.
ಮೂರು ಬಿಟ್ಟಿ
ತೋರ್ಸಾಕನು ರೆಡಿನ, ನೋಡಾಕನು ರೆಡಿನ.
ವಾದ ವರ್ಷ ಕೇಳ, ಮೂರು ಅಲ್ಲ ಆರು ಬಿಟ್ಟಿತ್ತಾನಲ್ಲ. ವಾದ ವರ್ಷ ಸುದ್ದಿ ಕೇಳ ಹೇಳ್ತಾರ ಅವ್ರ.
ಆ ಸಲದ ಮುಗಿತದ, ಈ ಸಲ ತಿಂಡಿನ ಬೇರೆ ಐತಿ.
ಹಾಕ ಹಾಕ ಬೇಕಾರ ಹಾಕ, ಕಣ ಸಾರೆ ಹೋಗುನ್ ಇಬ್ರು.
ಏನ್ ಹಾಕಲಿ ನಾನು ಗಂಡಸನ ಮಾಡಿ ನಾ ಜೋಗೆ ಹಾಕಾಕ ಏನ ಬಾಳಿಕಾಯ್ತು ಹಾಕಾಕ ಏನು?
ಹಾ ಹಾಕಿಸ್ಕೋ ಏನ್ರ
ಬಾ ಯಾರ ತಿಳ್ಕೊಂಡಿನಿ, ಯಾರ ತಿಳ್ಕೊಂಡ್ಬಿಟ್ಟಿದಿ ನನ್ನ? ಪಕ್ಕ ಶಿರೋಳ ಜವಾರಿ ಪೀಸ್ ಐತಿದು ಮಾಮ.
ಹಾಡಂಗಾರ ಶಿವಳ ಪೀಸ ಹಾರ್ಯ.
ಕೇಳಂಗಾರ.
ಹ.
ನಾ ಸಿರೋಳ ಹುಡುಗಿ ಹಾಗರಿಲ್ಲ, ನಿನಗ ತಿನ್ನಾಕ ಕೊಡದೇನ ಬೆಲ್ಲ, ಅಟ್ಟದ ಆಸೆ ನನಗೆಲ್ಲ, ನನ್ನ ಮುಂದ ನಿಂದೇನು ನಡೆಯಲ್ಲ. ಲಾ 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 ಲಾ. ಏ ಮಾವ ಮುದ್ದು ಮಾವ, ನೀ ನನ್ನ ಹಮ್ಮೀರ, ಬಾಬಾರ ಸರ್ದಾರ, ನೀ ನನ್ನ ಮನಗೆದ್ದ ಸುಕುಮಾರ, ಬಾಬಾರ ಹಮ್ಮೀರ, ನೀ ನನ್ನ ಮನಗೆದ್ದ ಸುಕ್.
ಮ್ಯಾಗಿಂದ ಮ್ಯಾಗ, ಕೆಳಗಿಂದ ಕೆಳಗ, ಮ್ಯಾಗಿಂದ ಮ್ಯಾಗ, ಕೆಳಗಿಂದ ಕೆಳಗ, ನಡಬರ್ಕೊಂಡ್ ಏನ್ ಹಂಸ ಪುಲ್ಲ, ಎಲ್ಲಿ ನೋಡಿರಲ್ಲಿ ಎಲ್ಲ ಹಂಸ ಪುಲ್ಲ ಪುಲ್ಲ, ಮ್ಯಾಗಿಂದ ಎಲ್ಲ ಎಲ್ಲ ಹಂಸ ಪುಲ್ಲ ಪುಲ್ಲ.
ಏನು? ಏನದು? ಹಾಗೆ ಅದ ಹಂಗನು ನಾ ಹಾಡ್ತೀನಿ ಕೇಳಿ.
ಹಾಡ, ಅದನ್ನ ಹಾಡ.
ಮ್ಯಾಲಿಂದು ಇಲ್ಲ ಕೆಳಗಿಂದು ಇಲ್ಲ, ಮ್ಯಾಲಿಂದು ಇಲ್ಲ ಕೆಳಗಿಂದು ಇಲ್ಲ, ನಡಬರಕಂತೂ ಮೊದಲ ಎಲ್ಲ. ಎಲ್ಲಿ ನೋಡಿದ್ರಲ್ಲಿ ಮಾವ ಎಲ್ಲ ಕುಲ್ಲ ಕೊಲ್ಲ, ಕೆಳಗು ಎಲ್ಲ ಕೊಲ್ಲ ಮಾವ ಮ್ಯಾಲು ಎಲ್ಲ ಕೊಲ್ಲ.
ಇದು ತಿಂಡಿ ಅಂದ್ರ ಮ್ಯಾಗಿಂದು ಬೇಕ, ಕೆಳಗಿಂದು ಬೇಕ, ಮ್ಯಾಗಿಂದು ಬೇಕ, ಕೆಳಗಿಂದು ಬೇಕ, ಮ್ಯಾಗಿಂದು ಬೇಕ, ಕೆಳಗಿಂದು ಬೇಕ, ನಡುಬರ್ಕಂತು ಬದಲ ಬೇಕ. ನೀನ ನನಗ ಬೇಕ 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 ಬೇಕ, ನೀನ ನನಗ ಬೇಕ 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 ಬೇಕ. ಹೋರಿ ಬಾಳ್ ಬಿರ್ಸೈತಿದ ಹಂಪೇಳಿ ಹೋರಿ.
ಆಗ ನಿನ್ನ ಎಲ್ಲಿ ಮಠ ಬೇಕು? ಏ ಮಾಮ, ಎಲ್ಲಿ ಮಠ ಬೇಕು? ಹೊತ್ತೆರತನ ಬೇಕು.
ನಾ ಸೋಲುಲ್ಲ,
ಮತ್ತೆ ಹೊತ್ತೇರಿದಿಂದ ಮುಂದಿನ ಊರಾಗ ಮತ್ತೆ ಮಾಮ ಬ್ಯಾರೆದನ ತಿನ್ನ.
ನಾ ಸೋಲುಲ್ಲ, ನೀ ಸೋಲ್ತಾನಂತ ಹೋಗುದು, ನಾ ಸೋಲುಲ್ಲ.
ಮಾಮ, ಭೂಮಿ ಉಳ್ಳಾಕತ್ರ ಹೋರಿ ಸೋಲ್ತೈತಿ ಹೊರತಾಗಿ ನೆಲ ಎಂದ್ರ ಸೋಲ್ತೈತೇನು?
ಆ ಶಾಸ್ತ್ರ ಇಲ್ಲಿ ತಿಂಡಿ ಐತಿ, ಇಲ್ಲಿ ಸೋಲ್ಬೇಕದ.
ತಿಂಡಿ ಗಿಂಡಿ ಎಲ್ಲ ನಾವು ಅಲ್ಲೇ ಒಮ್ಮೆ, ಇವೆಲ್ಲ ನಮಗ್ ಸಟ್ಟಾಗಂಗಿಲ್ಲ. ಅಟ್ಟ ತಿಳ್ಕೊಂಡ್
ತಿಂಡಿ ತಿಂಡಿ ಹಬ್ಸಾಕಂತ 1.5 ಲಕ್ಷ ರೂಪಾಯಿ ಖರ್ಚು ಮಾಡಿರ್ತಿ ಇದಕ್ಕ. ನಾವು ಬಂದ ಇಷ್ಟಿಷ್ಟು ಅಳಿಗಾಡ್ಸಿ ಹೋದ್ರ ಬರ್ಲದ. ನೀನು ತಿಂಡಿ ಹಬ್ಸ್ಬೇಕ, ಇಲ್ಲ ಅಂದ್ರ ಅಣ್ಣ ಕಿಂಗ್ ಮೇಕರ್
ಮಾಮ ನನ್ನ ಅಲ್ಲಾಡ್, ಮಾಮ ನನ್ನ ಅಲ್ಲಾಡ್ಸಕತ್ತಂದಾರ.
ಸಿದ್ದನೈ ಮಗುಂಡ ಪಟ್ನಾಡ.
ಮಾಮ ಒಂಟಿ ಹೋಗ ಚಿಲ್ಲರ ಗಂಡಸ, ಅದರಾಗಲಿ ನನಗ ತ್ರಾಸ, ಸುದ್ದಿಲ್ಲ ನಿನ್ನ ಮನಸ್ಸ, ಕಲ ಹಾಕಿದ ಕಟ್ಟಿದ ಕನಸ, ನಿನ್ನಂತ ಹುಡುಗರನ್ನ ನೋಡ್ತೀನಿ ಹೋಗೋ ದಿವಸ, ನಿನ್ನಂತ ಹುಡುಗರನ್ನ ನೋಡಿನಿ ಹೋಗೋ ದಿವಸ.
ಅದ್ರ ಎಲ್ಲಿ ಬಾಯ್ಲಿಟ ಅದ್ರ ಮ್ಯಾಲೆ ಬಿದ್ದು ಸೆಟದ ಎಲ್ಲರ.
ಹಿಂದಿಂದ ತಿರುಗೇನ ನಿನಗಾಗಿ ಸ್ವರ್ಗೇನ, ಹಿಂದಿಂದ ತಿರುಗಿ ನಿನಗಾಗಿ ಸ್ವರ್ಗೇನ, ಅಷ್ಟೊಂದು ಸಖೇನ ನಿನಗ ಅಷ್ಟೊಂದು ಸಖೇನ. ನಿನಗೇನ ಬಂಗಾರತ್ತದೇನ, ನಿನಗೇನ ಬಂಗಾರತ್ತದೇನ, ನಿನಗೇನ ಬಂಗಾರತ್ತದೇ, ನಿನಗೇನ ಬಂಗಾರತ್ತದೇನ.
ಬಂದರ ಬಾಯಿಲ ಹೊಯ್ಕತ ಹೋಗ, ಬಂದರ ಬಾಯಿಲ ಹೊಯ್ಕತ ಹೋಗ, ಮ್ಯಾಲಿಂದ ಬಿದ್ದೇಣ ನೀ ಏನ ಮ್ಯಾಲಿನ ಬಿದ್ದೇಣ. ಮಾಮ ನೀ ಏನ ಇಟ್ಟುಕೊಂಡಾವೇಣ ಇಲ್ಲ ಕಟ್ಟಿಕೊಂಡಾವೇಣ, ನೀ ಏನ ಇಟ್ಟುಕೊಂಡಾವೇಣ ಇಲ್ಲ ಕಟ್ಟಿಕೊಂಡಾವೇಣ. ಬಂದರ ಬಾಯಿಲ ಹೊಯ್ಕತ ಹೋಗ, ಬಂದರ ಬಾಯಿಲ ಹೊಯ್ಕತ ಹೋಗ, ಮ್ಯಾಲಿಂದ ಬಿದ್ದೇಣ ನೀ ಏನ ಮ್ಯಾಲಿಂದ ಬಿದ್ದೇಣ. ನೀ ಏನ ಅತ್ತಿ ಮಗ ಏನ ಇಲ್ಲ ಮಾವನ ಮಗ ಏನ, ನೀ ಏನ ಅತ್ತಿ ಮಗ ಏನ ಇಲ್ಲ ಮಾವನ ಮಗ ಏನ.
ನಾ ಮೇಸಾಕ ಹೊಂಟೇನಿ ಎಮ್ಮೆ ಹುಡುಗಿ, ನಾ ಮೇಸಾಕ ಹೊಂಟೇನಿ ಎಮ್ಮೆ ಹುಡುಗಿ ಕರಿಬ್ಯಾಡ ನೀ ನನ್ನ ಕೆಮ್ಮೆ.
ಹೌದಾ? ಎಲ್ಲಳ
ನಾ ಮೇಸಾಕ ಹೊಂಟೇನಿ ಎಮ್ಮೆ ಹುಡುಗಿ ಕರಿಬ್ಯಾಡ ನೀ ನನ್ನ ಕೆಮ್ಮೆ. ಬೈತಾಳ ನಮ್ಮಮ್ಮಿ ಕೊಡಬೇಡ ನೀ ಚುಮ್ಮಿ, ಬೈತಾಳ ನಮ್ಮ ಕೊಡಬೇಡ ನೀ ಚುಮ್ಮಿ. ಮನಿ ಕಬ್ನ್ಯಾಗ ಕಳಿಸಿನಿ ಗುಮ್ಮಿ. ಹಠ ಸಾಬನ್ ಕೆ ಮೇರಾ, ಹಠ ಸಾಬನ್ ಕೆ ಮೇರಾ.
ಕಬರ್ಗೆಟ್ಟ ಹಾಡ ಬ್ಯಾಡ, ಕಬರ್ಗೆಟ್ಟ ಹಾಡ ಬ್ಯಾಡ, ನೀ ಒಬ್ರುಗೇಡಿ ಆಗ ಬ್ಯಾಡ, ಕಬರ್ಗೆಟ್ಟ ಹಾಡ ಬ್ಯಾಡ, ನೀ ಒಬ್ರುಗೇಡಿ ಆಗ ಬ್ಯಾಡ, ಕಬ್ರಿಗೆಟ್ಟ ಹಾಡ ಬ್ಯಾಡ, ಒಬ್ರುಗೇಡಿ ಆಗ ಬ್ಯಾಡ. ಮಾಮ ನೀನು, ಮಾಮ ನೀನು, ಮಾಮ ನೀನು ಹೊತ್ತ ಹೊಂಡಕ ಕೈ ತೋಸ ಅಂದಿರ್ಬೇಕು, ಹುಡುಗ ನೀನು ಹೊತ್ತ ಏರ್ಕ ಒದ್ದಾಡಿ ಹೋಗಿರ್ಬೇಕು.
ಯಾರಿದಿಲ್ಲ ನನ್ನ ನೀನು ಗೆಲ್ಲಲಾರೆ ತಿಳಿದು ತಿಳಿದು ಛಲವೇತಕ್ಕೆ
ಹೌದ ಹೌದ ಸಮಾಧಾನ ಹಾ
ಎಲ್ಲರೆದುರು ಮಾನ ಹೋಗಿ ಕೊನೆಗೆ ಓಡಿ ಹೋಗುವೆ. ನನ್ನಂತ ಗಂಡಿನ ಸೋಲೋಕೆ ಆಸೆ ನಿನಗೆ ನಿನಗೆ.
ಮಾಮ ನಿನ್ನ ಕೈಯಾಗ ಸೋಲು ಅಂತ ಕಿನ್ನ ದೋಸೆಗೊಂದು ನಾಟಕ ಮಾಡ್ತಿದ್ದಿದ್ದೆಲ್ಲ ಅಲ್ಲಿ ಬಾಜು ನಿಂತಾರ ಗುಮ್ಮಾಕತ್ತಾರ ಸುಮ್ ಬಿಡಕತ್ತೀನಿ.
ಅವ್ರು ಇರುದವ್ರ ಯಾವಾಗ ಬಂದ್ರು ಹೊರ ಬಾ ಅಂತಾರ ಅವ್ರ.
ಹಂಗನ ಯಾಬಸಲ
ನೀ ಎಬ್ಸ್ಬೇಕ?
ಹಾಡ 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 ಹಾಡ. ನನ್ನ ತಿಂಡಿ ನಿನ್ನ ತಿಂಡಿ ತಿಳಿಬೇಕು.
ಒಟ್ ತಿಂಡಿಗೆ ಬಿದ್ದು ಬಿಟ್ಟೇನು?
ಓ.
ಚೆಲ್ಲರ ಗಂಡಂತ ಮೊದಲ ಗೊತ್ತಿದ್ದ ಚಪ್ಪಾಡ್ಯಾಗಾಕಿ ನಿನ್ನ ಸುಟತೇತ್ಯ. ಸವ್ವಾಸ ಸಾಕಂತ ಅದ ಗುಂಗಿನ ಸಿಕ್ಕಂಗ ಕುಣದ ಕುಣತೇತ್ಯ. ಸವ್ವಾಸ ಸಾಕಂತ ಅದ ಗುಂಗಿನ ಸಿಕ್ಕಂಗ ಡ್ಯಾನ್ಸ ಹೊಡಿತೇತ್ಯ. ಚೆಲ್ಲರ ಗಂಡಂತ ಮೊದಲ ಗೊತ್ತಿದ್ರ ಚಿಪ್ಪಾಡ್ಯಾಗಾಕಿ ನಿನ್ನ ಸುಡತೇತ್ಯ. ಸವ್ವಾಸ ಸಾಕಂತ ಅದ ಗುಂಗಿನ ಸಿಕ್ಕಂಗ ಕುಡದ ಕುಡತೇತ್ಯ. ಸಿಕ್ಕಂಗ ಡ್ಯಾನ್ಸ ಹೊಡಿತೇತ್ಯ.
20 20 ಬಿಸ್ಕಿಟ Dairy Milk chocolate, 20 20 biscuit Dairy Milk chocolate ಕೊಟ್ಟೆನ ಹೂವನ್ನ.
ಹೌದ.
ಆಣಿ ಮುಂತೊಂದಾನಿ ಆಟ ಆಡಿದ ಮ್ಯಾಲ ಬೇಕಾದ ನೀ ತಿನ್ನ. 20 20 biscuit Dairy Milk chocolate, 20 20 biscuit Dairy Milk chocolate ಕೊಟ್ಟೆನ ಹೂವನ್ನ. ಆಣಿ ಮುಂತೊಂದಾನಿ ಆಟ ಆಡಿದ ಮ್ಯಾಲ ಬೇಕಾದ ನೀ ತಿನ್ನ.
ಅವ ಹೇಳ್ರಿ ಬಂದ ತಿವ್ದು ಹೇಳ್ರಿ ಅವಂಗ.
ಏಯ್,
ನನಗ ಹೇಳಾರ ಬರೀ ನೀವು.
ಹಾಡ.
ಯಾಕ ಮಾಮ ಬರೀ 20 20 ಬಿಸ್ಕೆಟ್ ಡೈರಿ ಮಿಲ್ಕ್ ಚಾಕ್ಲೇಟ್ ಬೀಳಂಕಂತೀರ ನನ್ನ?
ಹಾ, ನೀ ಅದನ್ನ ಆಡ್ತಾಡ.
ಏನ್ ಜೇರ್ ಕಡ್ತ ನಾ ಏನ್ರ ನಿನಗೆ ಬೇಕಾದ್ನಿ ಅಂದ್ರ ಒಟ್ಟ ನನಗೈತಲ್ಲ ಒಂದ್ ಹತ್ತ ಹತ್ತು ತೊಲಿ ಚೈನಾ ಮಾಡಿಸಿ ಹಾಕ್ಬಿಡು.
ಹಾ. ಓ, ಇದನ್ನ ಬೆಳ್ಳಿದೈತಿ ನಿಂಗ ಹಾಕಿ ನಾಡ.
ಅದನ್ನ ನೀನ ತುರಿಕ. ನಾ ಹೇಳಿದ ಬಂಗಾರದ ಕುರ್ಸಾಲೆ.
ಬಂಗಾರದ ಇಲ್ಲೊಂದು ಇಟ್ಟೈತೆ ಹಾಕಿ ನಾಡ.
ಅಯ್ಯೇ, ನಾ ಹೇಳಿದ 10 ತೊಲಿ ಚೈನಲ್ಲಿ
ಹಂಗಾರ ಒಂದ್ ವರ್ಷ ಬಾನಿ 10 ತೊಲಿ ಮಾಡಿ ಹಾಕ್ಸಾಕತ್ತೀನಿ. ಒಂದ್ ದಿವಸ ಬಂದು ಅಷ್ಟ ಅದು ಏಟಿರ್ತದ ಅಟ್ಟ. ಹಾಡಿಗ ಮಾತು ಬೇಡ, ಹಾಡ.
ಹಾಡ್ಲೆ ಒಟ್ಟ ಹಾಡದಂದ್ರ ರಾತ್ರಿ ಬರ್ತಾನ. ಏ ಮಾರೇ, ಮತ್ತ ಅವ ಹಾಡಂತಾನ, ನೀವು ಬ್ಯಾಡ ಅಂತೀರಿ.
ಓಯ್ ಹಾಡ್ರಿ, ಏನ್ರ ಮಾಡಿ ಹಾಡು ಪಟ್ ನಾಡ.
ಲಾಭ ಲಾಭ ಹೊಯ್ಕೊಲ್ಲ ಅಣ್ಣ. ಹೇಳ್ಕೋರಿ ಅಲ್ಲಿ ಹೋಗಿ ಮೊದಲ
ಹಾಡ.
ಹೇಳ್ಕೊಂಬಾರ ಕುರ್ಸಾಲ ನನಗೆ ಕಲ್ಲು ಉಗ್ಯಾಕಂತಾರ ಅವರು.
ಹಾ, ನನಗೇನು ಉಯ್ಯಾಕತ್ತಿಲ್ಲ, ನೀ ಸುಮ್ಮ ಮಾಡ್ಬೇಕು.
ಒಟ್ಟ ನಾ ಎಬ್ಸಕ್ಕೆ ನೋಡಪ್ಪ, ಅವ ಬ್ಯಾಡ ಅಂತಾರ ಗೊತ್ತಿಲ್ಲ.
ಓ ಎಬಸ ಎಬಸ್, ಓಯ್ ಸುಮ್ಮ ಇರ್ತಿರೋಲ್ಲ. ಹಾ.
ಏ ಕೇಳು, ಅಪ್ಪಗ ಹುಟ್ಟಿದರ ನೀ ತಿಲೆ ಇರತಿದ್ದಿ, ಮೆಚ್ಚಿದ ಹುಡುಗಿನ ನಂಬಿ ಬರತಿದ್ದಿ, ಮೋಸದ ಬಳ್ಳಾಗ ವಿಷದ ಒಳಿಯಾಗ ನೀ ಬೆಳದಿ, ಅದಕ್ಕ ನನ್ನ ತುಳದಿ. ಮೋಸದ ಬಳ್ಳಾಗ ವಿಷದ ಒಳಿಯಾಗ ನೀ ಬೆಳದಿ, ಅದಕ್ಕ ನನ್ನ ತುಳದಿ. ನೀ ಬೆಳದಿ, ಅದಕ್ಕ ನನ್ನ ತುಳದಿ. ಏನ ಇತ್ತೇಳ ಮಾವ ನಿನ್ನ ಲೆಕ್ಕ, ಅಳಗಲ ಹಚ್ಚಿದಿ 30,000 ರೊಕ್ಕ. ದಿನಕ್ಕೊಂದ ಸೋಗ ತಕ್ಕೊಂಡ ಮಾಮಾನಿ ಬರಗೆಟ್ಟಿ ಪೂರ ಹದಗೆಟ್ಟಿ. ದಿನಕ್ಕೊಂದ ಸೋಗ ತಕ್ಕೊಂಡ ಮಾವಾನಿ ಪೂರ ಹದಗೆಟ್ಟಿ.
ಬರಗೆಟ್ಟಿ ಪೂರ ಹದಗೆಟ್ಟಿ.
ಹುಡುಗಿ ನಿನ್ನ ಪರಕರದಾಗ ಏನ ಚಂದ ದೇವರ, ಹುಡುಗಿ ನಿನ್ನ ಪರಕರದಾಗ ಏನ ಚಂದ ದೇವರ, ಮೂರು ಹೊತ್ತು ಪೂಜೆ ಮಾಡುವೆ, ಪೂಜಾರಿ ನಾನೇ ಆಗುವೆ.
ಅವ ಪೂರ್ತಿ ಮಾಡಿದನು.
ಹುಡುಗಿ ನಿನ್ನ ಪರಕರದಾಗ ಏನ ಚಂದ ದೇವರ, ಹುಡುಗಿ ನಿನ್ನ ಪರಕರದಾಗ ಏನ ಚಂದ ದೇವರ, ಮೂರು ಹೊತ್ತು ಪೂಜೆ ಮಾಡುವೆ, ಪೂಜಾರಿ ನಾನೇ ಆಗುವೆ.
ಕಾಲಟ್ಟು ಬೀಳಲ್ಲ.
ಗಂಟೆ ಏಡ್ಸಕತ್ತ, ಗಂಟೆ ಸೌಂಡ್ ಕೊಡ್ರಿ.
ನಿಂದ ಬಡಿತೀನಿ ಬಾಗ ಟಣ್ಣತ್ತ. ಬೇಡ.
ಸ್ಪೀಡ್ ಐತದ ಗಂಟೆ ಬಡಿಸೋಳ.
ಏಯ್ ಲೇ, ನಿನ್ನ ಅವನು ಕಾಲಟ್ಟು ಬೀಳಲ್ಲ.
ಹಂಗಿಲ್ಲ ಈಗ, ಕಾಲು ಬೀಳೋಂಗಿಲ್ಲ ಈಗ.
ಹಾ, ಮತ್ತೇನೈತಿ ಈಗ?
ಈಗ ಏನಿದ್ರಿ ಎಬಿಸಿ ಮಣ್ಗುಸೋದಷ್ಟ, ಕಾಲಲ್ಲೇ ಮನ್ಯಾಗ ಹೊರಗಷ್ಟ.
ಎಬಿಸ್ ಮಾಮ, ನೀ ಏನ್ ಮಾತಾಡ್ತಿ ಒಟ್ಟ ನನಗೆ ತಿಳಿಯಲ್ಲ ನೋಡು.
ಅದಂಗೆ ತಿಳ್ತತಿ ತಿಂಡಿಗೆ ಬಿದ್ದ ಮೇಲೆ.
ಕುರಸಾಲೆ ಗೆದಲ್ ಗೆದಲ್ ಮಾತಾಡ್ಕೊ, ನೀರ ಕುಡಿ ಶಟದಿ.
ಅದಂಗೆ ಶೆಡ್ಯೂಲ್ ಅದ, ನೀ ಕುಡಿ ನೀರು ನೋಡಲ್ ಬೆವ್ರು ಯಾರಿಗೆ ಬಂದತಿ, ತೇಗ್ ತೇಗ್ ಸಾಯಕತ್ತಾಳ.
ಹಾ, ನನ್ನ ಮತ್ತೆ ಏ ನಿನ್ನ ಅವನು ಮತ್ತ ಆ ಕಡೆ ಅವ ಗುಮ್ಮದಣ್ಣ ಇದ್ದಾಗ ನೀನು ಗುಮ್ಮತಿ ಅಂದ್ರ ಮತ್ತೆ ಸೋರ್ಲಾರ್ದ ಏನು ಮಾಡತ್ತ ನೋಡೋನ್ ತಡಿ. ನಿಂದ ಸೋರ್ಲಿಕ್ಕಂದ್ರ ಹೇಳ್ತೀನಿ ನಿನಗೆ. ಏ ಮಾತದ ಹೋಗು. ನಾವಳೆ ಬಂಡಿವ ಹಲ್ಕಟ್ರಂಡಿ ಇಂಥ ಹತ್ರ ಕೂಡ ಜೋಡ್ ಮಾಡ್ಯಾನಲ್ಲ. ಎಲ್ಲಿ ಹೋಗ್ಯಾನವ ಊರ ನಾವು ಮಾಲಕ?
ಬಂದಾಳ.
ಹೋ ಸುಮ್ಮನೆ ನಿಂದ್ರ ಚಿಪ್ಪಾಡಿ, ಹಳೆ ಚಿಪ್ಪಾಡಿ ಗಪ್ಪ ನಿಂದ್ರ ಒಟ್ಟ ಏನ್ ಎದ್ದು ಬಿಟ್ಟತಲ್ಲ ನಿಂದು ಒಮ್ಮೆ ದೈ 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 ಎತ್ತು.
ಮಾಮ ನೋಡು, ಮಾಮ ನೋಡು.
ಏನ್ ಮಾಮ ಅಂತಾರ ಸುಮ್ಕೊಂಡ್ರೆ ಈಗ ಹಿಂಗೆ ಎದ್ದೈತೆ ಅವ ಮಾಮ ಅಂದ್ರ ಬಿಡದ ಇಲ್ಲ ಅಂದವ.
ನೀ ಬಂದಾಗ ಎದತ್ತದ, ಇನ್ನೂ ಮಕ್ಕಳವಲ್ದದ, ಮಣಗಿಸೋದಿಲ್ಲ ಅದನ್ನ.
ಅಲ್ಲಿ ದಂಡಿಗೆ ಹೋಗಿ ದಂಡಿಗೆ ಹೋಗಿ ನಿಂದ್ರಲಿಕ್ಕ ಮೂರ್ದ ಕೈಯಾಗ ಕೊಡ್ತೀನಿ ಅದನ್ನ.
ಬೆಳಗ್ಗೆ ಮಣಗಿಸೋಕೇನ ಅದನ್ನ ಮ್ಯಾಗ ಎಬ್ಬಿಸಿ ಇಟ್ಕೊಂಡ್ ಬಂದನ.
ಅಯ್ಯೇ ಬೇಬರ್ಸಿಗಳು, ಹಳೆ ಬೇಬರ್ಸಿಗಳು ಹದ ಇದ್ದಾಗ ಸಿಂಗಾರಿ ಸಿಂಗಾರಿ ಅಕ್ಕ ನಿನ್ನ ಹಾಲ ಬಾಳ ಮಂದಗ ಇರ್ತಾವು, ಒಂದ್ ಇಷ್ಟು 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 ನೀರ ಇರಂಗಿಲ್ಲ ತರ ನನಗೂ ಮಳ್ಳು ಮಾಡಿ ಮಳ್ಳು ಮಾಡಿಬಿಡ್ತಾರ. ಮತ್ತೆ ಸಣ್ಣಕ್ಕಿದ್ದೀನಲ್ಲ, ಮತ್ ನನಗೆ ಈಗ ಒಂದ್ 20 ವಯಸ್ಸು ನಡ್ದಾವ.
ಸಸ್ತದಾಗ.
ಹೈ ಸುಮ್ಕೊಡ್ರ. ಮತ್ತ ನನ್ನ ರಂಬಿಸಿ ಬಿಡ್ತಾರ, ನಾನು ಮಳ್ಳಾಗಿ ಉದ್ರಿ ಕೊಟ್ಟು ಬಿಡ್ತೀನಿ. ಉದ್ರಿ ಕೊಟ್ರೆ ಏನ್ ತಪ್ಪಾತು? ರೊಕ್ಕ ಕೊಡ್ಬೇಕಿಲ್ಲ ಅವ್ರು. ರೊಕ್ಕ ಕೇಳಕ್ ಹೋದ್ರು ವಾಪಸ್ ನನಗೆ ಪತ್ತೆನೇ ಇಲ್ದಂಗಂತಾರ. ಇನ್ನೊಮ್ಮೆ ಯಾವರ ನನ್ನ ಕಡೆ ಉದ್ರಿ ಕೇಳಕ ಬರ್ಲಿ, ಅವನು ಮೋರಿ ಕೆತ್ತುವಂಗ ಬಡಿಲಿಲ್ಲ ನನ್ನ ಹೆಸರು ಸಿಂಗಾರಿನ ಅಲ್ಲ. ಬರ್ಲಿ, ಯಾವ ಬರ್ತಾನ
ಕಬ್ಬಿನ ಡ್ಯಾನ್ಸ್.
ಆಯ್ನು ಬಾ.
ಅಯ್ಯಯ್ಯೋ ಯಪ್ಪ, ಏ ಯಪ್ಪ ಚಂದ್ರಪ್ಪ, ಎಲ್ಲಿ ನಮ್ಮ ಅಪ್ಪ? ಯಪ್ಪ ಎಲ್ಲಿದಿ ಬಾರೋ ಯಪ್ಪ, ನನ್ನ ನಡಲ್ಲ ಸಡ್ಲಾತು ಯವ್ವ. ಒಂದು ಬಾಲ್ ಸಿಕ್ಸ್ ಹೋದಂಗ ವಾದ್ನೆ ತಿಟ್ಕೊ ಹೋಗಿ ಒಟ್ಟ.
ಈ ಹಾಳಾದ ಹೆಂಗಸ್ರಿಗೆ ಹರೆ ಯಾಕಾರ ಬರ್ತತಿ ಅಂತಾನೆ. ನಮ್ಮಂತ ಚಿಗುರ್ ಮೀಸಿ ಒಳ್ಳೆ ಹುಡುಗರು ನೋಡಿದ್ರ ಏನೋ ಬಂದು ಡಿಕ್ಕೆ ಡಿಕ್ಕೆನ ಆಯ್ತಾವ ಇವು ಹೆಣ ಎತ್ಲಿ. ಒಂದ್ ಈಟ್ರ ಕಬ್ರು ಬೇಡ.
ಲೇ ಜೋಕುಮಾರ, ಯಾವ ನೀ ಕುರ್ಸಾಲೆ ಹಳಿ ಕುರ್ಸಾಲೆ ಅಲ್ಲ, ಬೇಕತ್ತ ಓದ್ಕೋತ ಬಂದವ್ರ ನೆಪ ಮಾಡ್ಕೊಂಡ್ ಬಂದನ್ ಆಯ್ತಲ್ಲ. ಯಾಕ ಒಂದ್ ಕಡೆ ಮೂಲ್ಯಾಗ ಸುಮ್ಮ ಕೂತ್ ಓದಾಕ ಓದಿದ್ರ ಏನ್ ಹೋಗತ್ತ ನಿನ್ನ ಗಂಟ? ನೋಡ ಮತ್ತ ಕಣ್ಣಗಿರ ಕೆಸದ್ಯೋ ಕಿತ್ತ ಕೈಯಾಗ ಕೊಡ್ತಾನೆ ನಿನಗ.
ನನಗಂತೆ ನಾ ಒಂದ್ ಕಡೆ ಓದ್ಕೊಂತ ಬರುದು, ನೀ ನೋಡಿದ್ಯೋ ಏನಿಲ್ಲ, ಮತ್ ನನಗ ಮಾತಾಡ್ತೀನ. ಯಾಕ ಹೆಂಗೈತಿ ಮೈಯಾಗ?
ನೋ ನನಗ ಗಬ್ಬು ಗುಬ್ಬು ಗಬ್ಬಕ್ ಗಬ್ಬು ಗುಬ್ಬು ಗಬ್ಬಕ್ ಗಬ್ಬ ಗುಬ್ಬು ಗಬ್ಬಕ್ ಗಬ್ಬ ಗುಬ್ಬು ಗಬ್ಬಕ್ ಗಬ್ಬ ಗುಬ್ಬು ಗಬ್ಬಕ್ ಗಬ್ಬ ಗುಬ್ಬು ಗಬ್ಬಕ್.